Education, corporate life starting the ಪೂರ ಬಾಂಬೆಡೆ ಮಲ್ತೆ, ಎನ್ನ ಪೂರ ಅಪ್ಬ್ರಿಂಗಿಂಗ್ ಬಾಂಬೆಡೆ. ಬೊಕ ಒಂದು ಪ್ಲಾಂಟ್ ದ ಬೆಸ್ಟ್ ದಾದೆ ಪಂಡ ರಡ್ಡ್ ವರ್ಷ ತಾಗುಂಡು, ಐತ ಪಿರವು ಬೇಲೆಲ ಜಾಸ್ತಿ ಇಜ್ಜಿ ಪಂಡ. ಬೊಕ ಪ್ಯಾಡಿ ಫೀಲ್ಡ್ ಈತ್ ಈರ್ ಎಫರ್ಟ್ ಪಾಡ್ನ ನಾಲ್ ತಿಂಗೊಲು ಬೊಕ ದಾಲ ತಿಕ್ಕುಜಿ, ಬಾರಿ ಒಂದು ಬೇಜಾರಾಪುಂಡು ಮನಸ್ಸಿಗೆ.
ಅವು ಫ ಉಂತುನಗ ಎಂಚಿನ ಹಾ
ಅಂತುನಗ ದಾಲ ಔಟ್ಪುಟ್ಟೇ ತಿಕ್ಕುಜಿ ಏಪ ಏಪ. ಬೊಕ ಒಂದು ಪಂಜಿ ಬತ್ತೆ ತಿನ್ಪುನು, ಮಂಗೇರ್ ಬತ್ತೆ ತಿನ್ಪುನು, ಅವು ಬೊಕ ದಾಲ ತಿಕ್ಕುಜಿ.
ಹ್ಮ್
ಅತೆ ಈತ್ ಒಂದು ಎಸೆನ್ಷಿಯಲ್ ಇಂಗ್ರೀಡಿಯೆಂಟ್ ಎಂಕಲ್ನ ಡೈಲಿ ಲೈಫ್ ಯೂಸ್ ಮಲ್ಪುನ ಮಾರ್ಕೆಟ್ ದಾಲ ಕೊರ್ಪುಜಿ ಎಂಕ್ಲೆಗ್.
ಅಂದ್
ಎಂಕ್ ಆತ್ ಕಾನ್ಫಿಡೆನ್ಸ್ ಉಂಡು ಪಂಡ ಅಗ್ರಿಕಲ್ಚರ್ ಪೊಟೆನ್ಷಿಯಲ್ ಏತ್ಲ ಇಪ್ಪುಂಡು, ಎಂಕುಲು ಏತ್ ಪ್ರಯತ್ನ ಮಲ್ಪ ಆತೆ ಪಿರಕ್ ತಿಕ್ಕುಂಡು ಎಂಕ್ಲೆಗ್. ಅವು P V C actually best. P V C ಇರೆಗ್ ಚೀಪ್ಲ ಆಪುಂಡು, ಈಸಿ ಟು ಹ್ಯಾಂಡಲ್ ಆಪುಂಡು.
ಹ್ಮ್
ಬೊಕ ಸಪೋಸ್ ಅವು ತುಂಡ ಆಂಡಲ ರಿಪ್ಲೇಸ್ ಮಲ್ಪರೆಲ್ಲ ಕಮ್ಮಿ ಕಾಸ್ಟೆಡ್ ಆಪುಂಡು.
ಅನ್
ಇತ್ತೆ ಇತ್ತೆ ಕೃಷಿ ಮಲ್ಪುನಾಗ ಮಸ್ತ್ ಜನಕುಲು ಕೇನ್ವೇರ್ ಪೆತ್ತ ಬೋಡ ಬೊಡ್ಚ. ಯಾನ್ ಪನ್ಪೆ ಪೆತ್ತ ಆಕ್ಚುಲಿ ಸದ್ಯಕ್ಕೆ ಬೊಡ್ಚಿ, ಇರ್ನ ಲೈಫ್ ಸ್ಟೈಲ್ ಫಿಟ್ ಆಪುಜಿಡ ದೇರ ಅಗತ್ಯ ಇಜ್ಜಿ.
ಈರ್ನ ಲೆಕ್ಕಡ್ ಕೃಷಿ ಪಂಡ ಎಂಚ?
ಕೃಷಿ ಪಂಡ ಆನೆಸ್ಟ್ಲಿ ಬಿಸ್ನೆಸ್ ಎಲ್ಲ ಜಾಸ್ತಿ it's a way of life.
ಹ್ಮ್
ಈ it has to be part of your life. You are literally living in your office. ನಮಸ್ತೆ, ಎನ್ನ ಪುದರ್ ಶರಣ್ ಪಂಡ್. ಯಾನ್ ಒಂದು ಮೂಜಿ ಎಕರೆ ತೋಟ ಉಂಡು ಎನ್ನ. ಮೂಲ್ ಎಂಕುಲ್ ನಾಲ್ ಟೈಪ್ ದ ಕ್ರಾಪ್ಸ್ ಮಲ್ತೊಂಡುಲ್ಲ. ಬಜ್ಜೈ, ಎಡ್ಡೆ ಮುಂಚಿ, ರಾಸ್ನ, ಬೊಕ ಆ ಸೈಡ್ ತೂಂಡ ಇರೆಗ್ ಡ್ರ್ಯಾಗನ್ ಫ್ರೂಟ್ಲ ತೋಜುಂಡು. ಎಂಕೈತೆ ಒಂಜಿ ಆಲ್ಮೋಸ್ಟ್ ಎಡ್ಮ ವರ್ಷ ಆಂಡ್ ಮೂಲ್ ಬತ್ತದ. ಸಿಟಿ ಲೈಫ್ ಹಿಡ್ದು ಒಂದು ಮಸ್ತ್ ಚೇಂಜ್ ಆಂಡ್ ಎಂಕ್. ಇತ್ತೆ ಬಲ್ಲೆ ಯಾನ್ ಇರೆಗ್ ಇಡೀ ತೋಟ ತೋಜಪಾವೆ. ಇತ್ತೆ ಒಂದು ಜಾಗ ತೂಂಡ ಎನ್ನ ತೋಟದ ಜಾಗ. ಮೇನ್ಲಿ ಬಜ್ಜೈ ದೀತ ಎಂಕುಲು, ಬೊಕ ಐತ ಮೇಲೆಗ್ ಒಂದು ಕಾಳ್ಮೆನ್ಸದ ಒಂದು ಪಾಡ್ಯ. ಬೊಕ ಬೆಸ್ಟ್ ಪಾರ್ಟ್ ಐತ ಮಧ್ಯ ಜಾಗ ಇತ್ತುಂಡು ದುಂಬು. ಮಸ್ತ್ ಜನಕುಲ್ ಒಂದು ಬನಾನಾ ಪಾಡ್ವೇರ್, ಇಜಿಂಡ ಏಲಕ್ಕಿಲ ಪಾಡ್ವೇರ್. ಎಂಕ್ ಮಲ್ಲ ಪ್ರಾಬ್ಲಮ್ ದಾದೆ, ಬನಾನಾದ ಒಂದು ಮಂಗೇರ್ ಬತ್ತ ತಿನ್ಪ, ಬೊಕ ಎಂಕ್ಲೆಗ್ ದಾಲ ತಿಕ್ಕುಜಿ ಐಟ್. ಐಕ್ ಬೊಕ ಏಲಕ್ಕಿಲ ತಿಕ್ಕುಜಿ, ಬೊಕ ಮಂಗೇರ್ ಪತ್ತೊಂದು ಗೆತೊನ್ವ, ಬೊಕ ಅವು ಪೂರ ವೇಸ್ಟ್ ಆಪುಂಡು ಎಂಕ್ಲೆಗ್. ಸೊ ಯಾನ್ ಏನೊಂದಿತ್ತೆ ದಾದ ಮಲ್ಪೊಡು ಪಂದ್ ಐಕೆ ಯಾನ್ ಉಂದು ಪಾಡ್ಯೆ. ಆಯುರ್ವೇದಿಕ್ ಪ್ಲಾಂಟ್ ಉಂದು, ಐಕ್ ಪುದರ್ ರಾಸ್ನ ಪಂದ್. ಮೇನ್ಲಿ ಒಂದು ಆಸ್ಟಿಯೋ ಆರ್ಥರೈಟಿಸ್ಗ್ ಯೂಸ್ ಆಪುಂಡು. ಐತ ಲೀವ್ಸ್ ಬೊಕ ಐತ ರೂಟ್ಸ್. ಲೀವ್ಸ್ ದ ಒಂಜಿ ಚಾ ಮಲ್ಪೊಲಿ, ಡ್ರೈ ಮಲ್ತದ, ಬೊಕ ರೂಟ್ಸ್ಗ್ ಅಂಚನೆ ಯೂಸ್ ಮಲ್ಪೊಲಿ ಎಂಕ್ಲೆಗ್.
ಹ್ಮ್ ಹ್ಮ್
Mainly Ayurvedic colleges, health centres ಪೂರ ಗೆತೊನ್ವ. ಬೊಕ ಉಂದು ಪ್ಲಾಂಟ್ ದ ಬೆಸ್ಟ್ ದಾದೆ ಪಂಡ ರಡ್ಡ್ ವರ್ಷ ತಾಗುಂಡು. ಐತ ಪಿರವು ಬೇಲೆಲ ಜಾಸ್ತಿ ಇಜ್ಜಿ.
ಹ್ಮ್ ಹ್ಮ್
ಗೊಬ್ಬರ ಪಾಂಡ ಸೈ, ದಾಲ ಒಂದು ಜೀವಾಮೃತ ಇತ್ತುಂಡ ಅವ್ಲ ಪಾಂಡ ಸೈ. ಬೊಕ ಸಪೋಸ್ ಈರ್ನ ಜಾಗಡ್ ಏಪಲ ಒಂದು ಪೆತ್ತ ಬತ್ತುಂಡ ಸ್ವತಃನ ಇಪ್ಪಡು ಬೊಕ ಪಿದಯ್ದಕ್ಲೆನ ಇಪ್ಪಡು, ಅವು ಒಂದು ತಿನ್ಪುಜ, ಉಂದು ಉಂದೆ ತಿನ್ಪುಜ.
ಓ, ಇನ್ನೊಂದು ತಿನ್ಪುಜ. ಓಕೆ,
ಐಕ್ ಪಂಡ ಸ್ಮೆಲ್ ಬೊಕ ಟೇಸ್ಟ್ ಒಂತೆ ಜಿಂಜರ್ ಲಕ ಐಕೆ ಹಾ ಶುಂಠಿದ ಬರ್ಪುಂಡು.
ಶುಂಠಿದ ಬರ್ಪುಂಡು.
ಬೊಕ ಒಂಜಿ ಮೇನ್ ಒಂದು ತೂವೊಡು, ನೀರು ಉಂತರೆ ಬಲ್ಲಿ ಮೂಲು, ನೀರು ಉಂತಂಡ ಸೈಪುಂಡು.
ಹ್ಮ್ ಹ್ಮ್
ಸೊ ಐಕೆ ಒಂದು ಮಸ್ತ್ ಬೆನಿಫಿಟ್ ಉಂಡು, ಈರ್ನ ಜಾಗಲ ಯೂಸ್ ಆಪುಂಡು, ಇರೆಗ್ ರಡ್ಡ್ ವರ್ಷಡ್ ಬೊಕ ಕಾಸ್ಲ ತಿಕ್ಕುಂಡು. ಬೊಕ ಈರೆ ಈರ್ನ ದಾಲ ಒಂದು ಬೇಲೆ ಇಜ್ಜಿ ಉಂದೆತ ಪಿರವು, ಮೇನ್ಲಿ ಪ್ಲಾಂಟಿಂಗ್ ದಾನೆ ಬೇಲೆ ಐಟ್ ಬೊಕ ದಾಲ ಇಜ್ಜಿ.
ಒಂದು ಇರ್ನ ಫಸ್ಟ್ ಈಲ್ಡ್.
ಉಂದು ಎನ್ನ ಫಸ್ಟ್ ಈಲ್ಡ್. ಇತ್ತೆ ಮುಲ್ತುಡ್ದು ಎಂಕಲ್ನ ಜಾಗ ಸ್ಟಾರ್ಟ್ ಆಪುಂಡು, ಕಂಡ ತೋಟ ಪೂರ ಮೂಲೆ.
ಹ್ಮ್ ಹ್ಮ್
ಇತ್ತೆ ಎನ್ನ ಅಜ್ಜೆರ್ ದಾದ ಮಲ್ತೇರ್ ಯಾನ್ ಕೇಂದಜಿ ಅಪಗ ಅರೆಗ್ ದಾಯೆಗ್ ಮಲ್ತೇರ್ ಅಂದು. ಆರ್ ಒಂಜಿ ಪೋರ್ಷನ್ ಲ್ಯಾಂಡ್ ಜಾಗ ಅಂಚನೆ ಬುಡಿಯರ್ ಪಾಡಿಲಕ, ಐ ಒಂದು ಕಾಡ್ಲಕನೆ.
ಹ್ಮ್ ಹ್ಮ್
ಒಂಜಿ ಮೇನ್ ರೀಸನ್ ಎಂಕ್ ತೋಜುಂಡು ಅವು ಫರ್ಟಿಲೈಸರ್ಗ್ ಅವು ಇರೆ ಪೂರ ಬೂರ್ನಾಗ ಎಂಕುಲ್ ಒಟ್ಟು ಮಲ್ತದ ಬೊಕ ಒಂದು ತೋಟಗೆ ಪಾಡುವ ತೋಟ ಕಂಡ
ನಾರ್ಮಲಿ ಎಂಕ್ಲ್ನ ಐತೆ ಓಲ್ಡ್ ಏಜ್ ಎಂಕ್ಲು ಈ ಬಿಜಕ್ರೆ ಅಂತ ಪನೋ ಇತ್ತ ಬಿಜಕ್ರೆ.
ಅಂದಂದು ಬಿಜಕರೆ ಮೇಗ್ಲಿ ಹಾ ಬಿಜಕರೆಗೋಸ್ಕರ ಅದು ಬುಡ್ತೇರ.
ಆ ಹಾ
ಸೊ ಅವು ಪ್ರತಿ ವರ್ಷ ಎಂಕುಲ್ ಯೂಸ್ ಮಲ್ಪ. ಅವು ಬಾರಿ ಚೀಪ್ ಫರ್ಟಿಲೈಸರ್ ಬೊಕ ಬೆಸ್ಟ್ ಫರ್ಟಿಲೈಸರ್.
ಹ್ಮ್ ಹ್ಮ್
ಪಾಡಿ ಬೊಕ ಬೇಗ ಕಂಪೋಸ್ಟ್ ಆಪುಂಡು, ನಕುರ್ಲ ಬರ್ಪುಂಡು ಐಕ್ ಎಂಕಲ್ನ ಲ್ಯಾಂಡ್ the soil the quality like ಆಪುಂಡು.
ಹ್ಮ್ ಹ್ಮ್
ಎಂಕ್ ಮೇನ್ಲಿ ತೋಜುಂಡು ಅವು. ಬೊಕ ಸೆಕೆಂಡ್ ರೀಸನ್ ಬೇತೆ ನಗಲ್ನ ಒಂದು ತೋಟ ಕಂಡ ಬೊಕ ಎಂಕಲ್ನ ಒಂಜಿ ಸೆಪರೇಷನ್ ತಿಕ್ಕೊಂಡು ಎಂಕ್ಲೆಗ್.
ಅಂದ್
ದಾಲ ಒಂದು ಕಾಯಿಲೆ ಇತ್ತಂಡ ಅವು ಬರ್ಪುಜಿ ಬೇಗ ಎಂಕಲ್ನ ಅವ್ಲು.
ಹ್ಮ್ ಹ್ಮ್
ಬೊಕ ಅವೇ ಎಕ್ಸ್ಪೀರಿಯನ್ಸ್ ಉಂಡು ಎನ್ನ ಸ್ಪ್ರೆಡ್ ಆಪುಜಿ ಅವು ಮೇನ್.
ಕಾಯಿಲೆ ಸ್ಪ್ರೆಡ್ ಆಪುಜಿ ಅಂದ್. ಒಂದಿತ್ತೆ ಇರ್ನ ಮೇ ಮೇನ್ ರೋಡ್ ಅತೆ ಅಂದ್ ಅಂದ್ ಧೂಳ್ಳ ಬರ್ಪುಜಿ.
ಸೊ ಐಕೆ ಅಂದ್ ಒಂದು ಮೇನ್ ರೋಡ್ ಧೂಳ್ಲ ಬರ್ಪುಜಿ
ಮೇನ್ ರೋಡ್ ಹಿಡ್ದು ಉಲಾಯಿ ಇರೆಗ್ ಉಂದುಂಡು ಆಲ್ಮೋಸ್ಟ್ ಒಂದೇ ಇರೆಗ್ ಸುಮಾರು ಬೆನಿಫಿಟ್ ತಿಕ್ಕೊಂಡು ಇರೆಗ್.
ಅಂದ್ ಬೆನಿಫಿಟ್ ತಿಕ್ಕೊಂಡು ಎಂಕ್ಲೆಗ್ ತಿಕ್ಕೊಂಡು. ಬೊಕ ಒಂದು ಗಾಳಿ ಜೋರುಡ್ ಬತ್ತಂಡ ಅವು ಒಂಜಿ ಬ್ಯಾರಿಯರ್ ಲಕ, ಒಂಜಿ ವಿಂಡ್ ಬ್ಯಾರಿಯರ್ ಲಕ ಆಪುಂಡು.
ಹ್ಮ್ ಅವೇ ಬ್ಯಾರಿಕೇಡ್ ಆಪುಂಡು, ಬ್ಯಾರಿಯರ್ ಅವೇ ಒಂಜಿ ಬ್ಯಾರಿಕೇಡ್ ಲೆಕ್ಕ ಇಪ್ಪುಂಡು ಅಂದ್.
ಇತ್ತೆ ಆರ್ ಇತ್ತೆ ಯಾನ್ ಅವೇ ಮಲ್ಲ ಒಂಜಿ ಒಂದು ಆ ರೀತಿ ಇಜ್ಜೇರ್ ಮೂಲು ತೀರಿಯರ್ ಆರ್.
ಹ್ಮ್ ಹ್ಮ್
ಬಟ್ ಆರೆಗ್ ಕೇನ್ ಕೇನೋಡಿತ್ತೇನೆ ಎಂಕ್ ದಾಯ್ ಮಲ್ತಾರ್ ದಾಯ್ ಮಲ್ತಾರ್ ದಾಯಿಗ್ ಬುಡ್ತಜಾರ್ ಪಂಡ ಆರ್ ಅಂಚ ಜನ ಓಲ ಕಿನ್ಯಾಲ ಜಾಗ ಇತ್ತಂಡ ಆರ್ ಫುಲ್ ಯೂಸ್ ಮಲ್ಪುವೆರ್.
ದಾಯಗ್ ಮಲ್ತಾರ ಅಂದ್. ಸೂಪರ್.
ದಾಲ ಇಜ್ಜಿಡ ಕಂಗ್ ಪಾಡುವೆರ್, ಟೀ ಕೊಡ್ ಪಾಡುವೆರ್, ದಾಲ ಉಂದು ಒಂಜಿ ಬುಡ್ತು ಬುಡ್ತೇರ್. ಇತ್ತೆ ಒಂದು ತೂಂಡ ಎಂಕಲ್ನ ಡ್ರ್ಯಾಗನ್ the ತೋಟ ಪನೊಲಿ ಒಂದೆಕ್.
ಹ್ಮ್ ಹ್ಮ್
ಒಂದು ದುಂಬು ರೈಸ್ ಫಾರ್ಮಿಂಗ್ ಮಲ್ತೊಂದಿತ್ತ ಮೂಲು. ಯಾನ್ ಐಕ್ ರೈಸ್ ಹಾ ಕಂಡ ಇತ್ತಂಡ ಒಂದು ಯಾನ್ ಐಕ್ ಕನ್ವರ್ಟ್ ಮಲ್ತದ ಡ್ರ್ಯಾಗನ್ ಫ್ರೂಟ್ the ಒಂದು ಮಲ್ತೆ.
ಓ ರೈಸ್ ಒಂದ್ ಮಲ್ತ ಇತ್ತಾರೆ ಕಂಡ ಆಯ್ತಂಡು. ಹಾ ಹಾ ಹ್ಮ್ ಹ್ಮ್
ಮೂಲು ಅರೌಂಡ್ ನುತ್ತೈವ ಪೋಲ್ಸ್ ಉಂಡು, ನುತ್ತೈವ ಮೂಜಿ. ಬೊಕ ಐಕ್ ಒಂಜಿ ಆಜಿನೂದ್ ಕಟ್ಟಿಂಗ್ಸ್ ಪಾಡೆ ಎಂಕುಲು. ಸಿ ಎಂ ರೆಡ್ ಪಂದ್ ವೆರೈಟಿ ಉಂಡು, ರೆಡ್ ಡ್ರ್ಯಾಗನ್ ಫ್ರೂಟ್.
ಓಕೆ, ಏತ್ ತಿಂಗಳ ಆತನ ಒಂದಿದ್ದೆ?
ಉಂದೆಕ್ ಆಲ್ಮೋಸ್ಟ್ ಒಂಜಿ ಪತ್ತು ತಿಂಗಳು ಆಂಡ್.
Oh, so you're expecting first yield.
Expecting first yield ಇತ್ತಲ್ಲ ಪದಿನೆರಡು ತಿಂಗಳು ತಾಗುಂಡು.
Okay ಓಕೆ
ಆಕ್ಚುಲಿ ಒಂದು ಮಲ್ಪುನ ಕಾರಣ ಆಕ್ಚುಲಿ ಒಂದು ನೀರ್ದ ಬಚಾವ್ ಆಪುಂಡು ಉಂದೆಟ್.
ಹ್ಮ್ ಹ್ಮ್ ಹ್ಮ್
ಇತ್ತೆ ಪ್ಯಾಡಿ ಫೀಲ್ಡ್ ಏತ್ ನೀರ್ ಪೋಪುಂಡು ಐತ್ ಮಸ್ತ್ ಕಮ್ಮಿ ಮೂಲೆ ಮೂಲು ಪೋಪುಂಡು.
ಹ್ಮ್ ಹ್ಮ್
ಯಾನ್ ಡ್ರಿಪ್ಲ ಯೂಸ್ ಮಲ್ತೊಂದುಲ್ಲೆ, ನನಲ ಬಚಾವ್ ಮಲ್ತೊಂದುಲ್ಲೆ.
ಹ್ಮ್
ಬೊಕ ಒಂದೇತ ಅಡ್ವಾಂಟೇಜ್ ದಾದೆ, ಒಂದು ಪ್ಯಾಡಿ ಫೀಲ್ಡ್ ಅತೆ, ಪ್ಯಾಡಿ ಫೀಲ್ಡ್ the ಒಂದು ಮಣ್ಣು ಪೂರ ಒಂದು ನೀರ್ ಜಾಸ್ತಿ ಕಂಟ್ರೋಲ್ ಮಲ್ಪುಂಡು, ಜಾಸ್ತಿ ದೀಪುಂಡು.
ಹ್ಮ್ ಹ್ಮ್
ಐಕೆ ಒಂದೆಕ್ಲ ಬೆನಿಫಿಟ್ ಆಪುಂಡು. ಯಾನಿತ್ತೆ ಸಪೋಸ್ ಮಾರ್ಚ್ ಏಪ್ರಿಲ್ ಮೇಟ್ ಒಂಜಿ ಸರ್ತಿ ಪಾಡಿಯಡ ನೆಕ್ಸ್ಟ್ ಎಂಕ್ ಒಂಜಿ ಪದಿನೈದು ದಿನ ಬೊಕ್ಕಲ ಪಾಂಡ ತೊಂದರೆ ಇಜ್ಜಿ ನೀರು.
ನೀರು. ಓಕೆ.
ಬೊಕ ಐಕೆ ಯಾನ್ ಪಂಡ ಬೊಕ ಪ್ಯಾಡಿ ಫೀಲ್ಡ್ ಈತ್ ಈರ್ ಎಫರ್ಟ್ ಪಾಂಡ ನಾಲ್ ತಿಂಗಳು ಬೊಕ ದಾಲ ತಿಕ್ಕುಜಿ, ಬಾರಿ ಒಂದು ಬೇಜಾರಾಪುಂಡು ಮನಸ್ಸಿಗೆ.
ಉಂತುನಗ ಎಂಚಿನ ಹಾ
ಅಂತೂನಗ ದಾಲ ಔಟ್ಪುಟ್ಟೇ ತಿಕ್ಕುಜಿ ಏಪ ಏಪ. ಬೊಕ ಒಂದು ಪಂಜಿ ಬತ್ತೆ ತಿನ್ಪುಂಡು, ಮಂಗೇರ್ ಬತ್ತೆ ತಿನ್ಪುಂಡು, ಅವು ಬೊಕ ದಾಲ ತಿಕ್ಕುಜಿ ಅತೆ.
ಹ್ಮ್
ಈತ್ ಒಂದು ಎಸೆನ್ಷಿಯಲ್ ಇಂಗ್ರೀಡಿಯೆಂಟ್ ಎಂಕಲ್ನ ಡೈಲಿ ಲೈಫ್ ಯೂಸ್ ಮಲ್ಪುನ ಮಾರ್ಕೆಟ್ ದಾಲ ಕೊರ್ಪುಜಿ ಎಂಕ್ಲೆಗ್.
ಅಂದ್ ಅಂದ್
ಸೊ ಐಕೆ ನಾವು ಟ್ರೈ ಮಲ್ತೊಂದೆ ಶಿಫ್ಟ್ ಅವರ್ ಐಕೆ ಒಂದು ಡ್ರ್ಯಾಗನ್ ಪಾಡ್ನೆ ಸರ್ವೈವ್ ಫೋನ್.
ಸೊ ಸರ್ವೈವ್ ಪನ್ಪುನ್ ಲೆಕ್ಕ. ಸೊ ಯಾನ್ ಇತ್ತೆ ಮೂಲು ಬೊಕ್ಕೊಂಜಿಗೆ ನೋಡು ಇತ್ತೆ ಪ್ಯಾಡಿ ಫೀಲ್ಡ್ ನೀರು ವೇಸ್ಟ್ ಆಪುನ ಅಂತ ಪನ್ಪೆರದ, ಅವು ಆಕ್ಚುಲಿ ಅವು ನೀರು ಪೆನೆಟ್ರೇಟ್ ಆದ್ ಅವಳು ಅಂಡರ್ಗ್ರೌಂಡ್ ರಿಚ್ ಆಪುಜ?
ಅಂದ್ ಆಪುಂಡು ಒಂಜಿ, ಬಟ್ ಅವು ಒಯ್ಕ್ ಯೂಸ್ ಆಪುಂಡತೆ. ಇತ್ತೆ ಒಂದು ಲ್ಯಾಂಡ್ ಪಿರ ಪೋಪುಂಡು, ಇತ್ತೆ ಪಿರ ಎಂಕ್ ಡ್ರೈ ಒಂದು ರೈಸ್ ಪಾಡ್ರೆ ಅವು ಫ್ಲಡ್ ಮಲ್ಪೊಡು, ಆಯ್ತಾ ತಿರ್ತದ ನೀರ್ದ ಎಂಕ್ ದಾಲ ಯೂಸ್ ಇಜ್ಜಿ.
ಹಾ ಅಂದ್ ಯೂಸ್ ಇಜ್ಜಿ.
ಮೇನ್ಲಿ ಅದೇ ತಿರ್ತು ಪೋಂಡ ಎಂಕ ಬಾಕಿದ ಮರಕ್ ಒಂತೆ ಯೂಸ್ ಆವು, ಬಟ್ ಒಂದು ಲ್ಯಾಂಡ್ ಎಂಕ್ ಹೂ ಕ್ರಾಪ್ ಪಾಡ್ದೆ ಐಕ್ ಮಸ್ತ್ ವೇಸ್ಟೇ ಆಪುಂಡು.
ಹ್ಮ್ ಅತೆ
ಬೊಕ ಎಂಕ್ ಬೇತೆ ಕ್ರಾಪ್ಸ್ಗ್ ಅವು ಡ್ಯಾಮೇಜ್ ಹಾಕುಂಡೆ. ಬೊಕ್ಕ ಪಂಡ ಎಂಕ್ ಮಾರ್ಚ್ ಏಪ್ರಿಲ್ ಮೇಡ್ ನೀರ್ ಇಪ್ಪುಜತೆ, ನೀರ್ ಬಾರಿ ಬಾರಿ ಇಪ್ಪುಂಡು, ಬಾರಿ ಕಮ್ಮಿ ಆಪುಂಡು.
ಹ್ಮ್ ಹ್ಮ್ ಅಂದ್ ಅಂದ್ ಬಾರಿ ಕಮ್ಮಿ ಆಪುಂಡು. ಒಂದಕ್ಕಿತ್ತೆ ಗೊಬ್ಬರ ಎಂಚ ಕೊರೊಂದುಲ್ಲಾರು?
ಇತ್ತೆ ಗೊಬ್ಬರ ಎಂಕುಲು ಮೇನ್ಲಿ ನೀಮ್ದ ಪೌಡರ್ ಪಾಡುವ, ಬೊಕ ಕಂಪೋಸ್ಟ್ಲ ಪಾಡುವ.
ಹ್ಮ್ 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 ಹ್ಮ್
ಇತ್ತೆ ದುಂಬು ಎಂಚ ನಕ್ಕೂರ್ ಗೊಬ್ಬರ ಪನ್ಪೇರತೆ ಅವಲ ಯಾನ್ ಸ್ವತಃ ಮಲ್ತೊಂದಿತ್ತೆ ಅಂದು ವರ್ಮಿ ಕಂಪೋಸ್ಟ್.
ವರ್ಮಿ ಕಾಂಪೋಸ್ಟ್. ಹಾ ಹಾ ಹ್ಮ್
ಬಟ್ ಯಾನ್ ಅವೇ ಪ್ರಾಬ್ಲಮ್ ಆವೊಂದಿತ್ತುಂಡು, ದೂರ ಮಲ್ಪೊಡು ಬೊಕ ಪತೊಂದು ಪ ಮೂಲ್ ಪಾಡು ಬಾರಿ ಬೇಲೆ ಆವೊಂದಿತ್ತುಂಡು. ಐಕೆ ಯಾನ್ ಒಂದು ಶಿಫ್ಟ್ ಮಲ್ತೆ ಯಾನ್ ಉಂದೆಕ್.
ಓಕೆ
ಒಂದು is sort of like a vertical composting unit.
Okay
ಐಟ್ ಎಂಕುಲ್ ಅಂಬಿ
ಹ್ಮ್
ಅಂಬಿ ಇರೆ ಬಿಜಕ್ರೆ ಪೂರಾಲ ಪಾಡುವ ಎಂಕುಲು.
ಹಾ ಹಾ
ಅವು ಪಾಡಿ ಬೊಕ್ಕ ನಕೂರ್ ಪೂರ ಬರ್ತದೆ ತಿಂದು ಬೊಕ ಅವಲೇ ವೇಸ್ಟ್ ಆಪುಂಡು.
ಓಕೆ.
ಸೊ ಬೊಕ ಈಸಿ ಆಪುಂಡು, ಲೇಬರ್ಲ ಕಮ್ಮಿ ತಾಗುಂಡು, ಮೂಲೆ ಮೂಲೆ ರೆಡಿ ಆಯ್ ಬೊಕ ಅವಲೇ ಅವಲೇ ಮಲ್ಪ ಎಂಕುಲು, ಲೇಬರ್ ಕಮ್ಮಿ ಆಪುಂಡು, ಮೂಲೆ ಗೆತ್ತೊಂದು ಮೂಲೆ ಪಾಡು ಆತೆ.
ಸೊ ಎಂಕ್ಲೆ ಓಲ್ ಬೋರ್ಡು ಅವಲೇ ಎಂಕ್ಲೆ ರೆಡಿ ಮಲ್ತೊನೊಲಿ. ಹ್ಮ್ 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 ಮೂಲೆ ಪಾಡ್ನ. ಒಂದು ಇರ್ನ ನಾಯಿ
ಅಂದ ಅಂದ ಏನ ಡಾಬರ್ ಮ್ಯಾನ್ ಕುಕ್ಕಿ <coughs> ಆಲಿತ್ತೆ ಒಂದು ಬಜ್ಜೆ ನಾಡ್ನು, ಲೈಕ್ ಬಜ್ಜೆ ಭಾರಿ ಇಷ್ಟ ಆಪುಂಡು ತಿಂದ್ರೆ ಅಂದ್ರೆ.
ಡಾಬರ್ಮ್ಯಾನ್ ಬಜ್ಜೆ ನೋಡ್ನ ತಿನ್ರೆ.
ಒಂದು ಎಂಕುಲ್ ಕಾಲ್ ಮೆನ್ಸಿಗೆ ಪಾಡ್ದಿತ್ತ ಪೈಪ್ಸ್ ಪೂರ.
ಹ್ಮ್ ಹ್ಮ್
ಇತ್ತೆ ದಾದ ಆಪುಂಡು ಮರಕ್ ಪೂರ ಪಾಂಡ ಇರುವ ಫೀಟ್ ಮುಪ್ಪ ಫೀಟ್ ಮಿತ್ತ ಪೋಡು ಬೊಕ್ಕ ಗೆತ್ತೊಂಡು ಅವು ಪೂರ ಆಪುಜಿ, ಮಸ್ತ್ ಟೈಮ್ ವೇಸ್ಟ್ ಆಪುಂಡು. ಬೊಕ್ಕ ಲೇಬರ್ಸ್ಗ್ಲ ಒಂತೆ ಡೇಂಜರ್. ಐಕೆ ಎಂಕುಲ್ ಒಂದು ಪೈಪ್ಸ್ ಪಾಡ್ದು ಒಂದೇತ ಮೇಲಿಗೆ ಒಂದು ಕಟ್ಟದು we will ಒಂದು ಗ್ರೋ ಮಲ್ಪ. ಐಟದಾದೆ ಆಪುಂಡು ಪತ್ತು ಫೀಟ್ ಮುಟಾನೆ ಬರ್ಪುಂಡು. ಬೊಕ ಗೆಪ್ಪರೆಲ್ಲ ಈಸಿ, ಲೇಬರರ್ಸ್ಗ್ಲ ಸೇಫ್, ಬೊಕ ಎಂಕ್ಲೆಗ್ಲ ಬೇಗ ತಿಕ್ಕೊಂಡು. ಸೊ ಐತ
ಒಂದು ಒಂದು ಇರು ಫಸ್ಟ್ ಪಾಡ್ದನ ಒಂದು.
ಅಂದ್ ಯಾನ್ ಒಂದು ಫಸ್ಟ್ ಸೆಟಪ್ ಮಲ್ದಿತ್ತೆ.
ಹಾ ಹಾ
ಅಪಗ ಯಾನ್ ಒಂದು ತೂತುಜಿ ಪಂಡ ಮರಾಲ ಮಿತ್ತ ಉಂಡು, ಶೇಡ್ ಜಾಸ್ತಿ ಉಂಡು. ಬೊಕ ದಾದ ಆಪುಂಡು, ಮಂಗೇರ್ ಪೂರ ಒಂದು ಲಾಗಿದ್ ಬೊಕ ಪೈಪ್ ದ ಮಿತ್ತೆ ಕುಲ್ಲುವ, ಪೈಪ್ ದ ಮಿತ್ತೆ ಕುಲ್ಲಿ ಬೊಕ ತುಂಡಾಪುಂಡು ಜಾಸ್ತಿ ವೇಟ್ ಆಂಡ.
ಅಂದ್ ಹ್ಮ್ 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 ಹ್ಮ್
ಐಕೆ ಯಾನ್ ಒಂದು ಐಡಿಯಾ ಬೊಕ ಅಬ್ಯಾಂಡನ್ ಮಲ್ತೆ ಸಾಧ್ಯ ಆಗ. ಬೊಕ ಯಾನ್ ತೂಪೆ ಮಲ್ತಂಡ ಎಂಕ್ ಪೂರ ಒಂದು ಕಟ್ ಮಲ್ತೆದ್ ಬೊಕ ಎಂಕ್ ಮಲ್ಪೊಲಿ ಪಂಡ ಬೇಲೆ ಆತೆ ಜಾಸ್ತಿ ಆಪುಂಡು. ಪ್ರತಿ ವರ್ಷ ಐಕ್ ಪ್ರೂನಿಂಗ್ ಕಟಿಂಗ್ ಮಲ್ತೊಂದು ಇಪ್ಪುಂಡು. ಬಟ್ ಐಡಿಯಲಿ ಒಂದು ಬೆಸ್ಟ್ ಮೆಥಡ್ ಪೈಪ್ ಪಾಡ್ದು ಐತ ಮೇಲೆಗ್ ಒಂದು ಕಾಲ್ ಮೆನ್ಸದ ಒಂದು ಪಾಡ್ದು ಗ್ರೋ ಆಪುಂಡು ಈಸಿ.
ಹ್ಮ್ ಹ್ಮ್ ಅವೇ ಓಪನ್ ಲ್ಯಾಂಡ್ ಇತ್ತಂಡ ಎಡ್ಡೆ.
ಓಪನ್ ಓಪನ್ ಇತ್ತಂಡ ಬೆಸ್ಟ್. ಇರೆಗ್ ಮಂಗೇರ್ದಲ ಪ್ರಾಬ್ಲಮ್ ಇಜ್ಜಿ, ಅವು ಶೇಡ್ದಲ ಪ್ರಾಬ್ಲಮ್ ಇಜ್ಜಿ.
ಹ್ಮ್ ಹ್ಮ್
ಓಪನ್ ಲ್ಯಾಂಡ್ ಇತ್ತಂಡ ಬೆಸ್ಟ್. ಅಪ್ಪಗ ನಾವು ಐಡಿಯಾ ಮಲ್ತಿಜಿ ಕಂಡ ಒಂದು ಚೇಂಜ್ ಮಲ್ಪರೆ. ಐಕೆ ಒಂದು ಒಂದು ಜಾಗ ಖಾಲಿ ಇತ್ತಂಡ ಐಕೆ ಮೂಲ್ ಮಲ್ತೆ.
ಹ್ಮ್ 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 ಸೊ ಇತ್ತೆ ಒಂದು ಅಬಾಂಡೆಂಡ್ ಆದ ಅಂಚನೆ ಬೂರ್ದು ಉರ್ತುಂಡು,
ಅಂದ್ ಎನ್ನ due to my bad decision making or not completely studying the land ಐಕೆ ಒಂದು ಇತ್ತೆ ಉಂಡು ಅಂಚನೆ. ಹೋಪ್ಫುಲಿ ಏನು ಒಂದೇಕ್ಲ ಒಂದು ಪಾಡ್ ಪಾಡ್ದು ಬಿಡುಪೆ ಒಂದುಲ ಒಂಜಿ ಎಕ್ಸ್ಪೆರಿಮೆಂಟ್ ಲಕ ಆಪುಂಡು ಪಂಡ ಈತ್ ಶೇಡೆಡ್ ಏತ್ ಔಟ್ಪುಟ್ ತಿಕ್ಕೊಂಡು ಇಂಕ್.
ಔಟ್ಪುಟ್ ತಿಕ್ಕೊಂಡು ಒಂದು.
ಕರೆಕ್ಟ್.
ಇತ್ತೆ ಸುಮಾರು ಕಡೆ ಪೂರ ಎಂಕ್ಲು ಪಿ ವಿ ಸಿ ಪೂರ ಪಾಡ್ನ ತೂತ ಎಂಕ್ಲು.
ಹಾಂ, P V C actually best. P V C ಇರೆಗ್ ಚೀಪ್ಲ ಆಪುಂಡು, ಈಸಿ ಟು ಹ್ಯಾಂಡಲ್ ಆಪುಂಡು.
ಹ್ಮ್
ಬೊಕ ಸಪೋಸ್ ಅವು ತುಂಡ ಆಂಡಲ ರಿಪ್ಲೇಸ್ ಮಲ್ಪರೆಲ್ಲ ಕಮ್ಮಿ ಕಾಸ್ಟೆಡ್ ಆಪುಂಡು.
ಅನ್
ಇತ್ತೆ ಉಂದೆಕ್ ಸಾಧಾರಣ ಯಾನ್ ಒಂಜಿ I think ಪದ್ರಾಡ್ ಸಾವಿರದಲ್ಲ ಒಂದು ಖರ್ಚಿ ಮಲ್ತೆ ಕನಾರೆ ಈ ಸೆಟಪ್ಗೆ.
ಈ ಸೆಟಪ್ ಹಾ ಹಾ
ಸೆಟಪ್ ಲಾಗತ್ತೆ ಒನ್ ಓನ್ಲಿ ಪೈಪ್ಸ್ಗೆ ಪದ್ರಾಡ್ ಸಾವಿರ ಒಲ್ಲ ಖರ್ಚಿ ಮಲ್ದಿತ್ತೆ.
ಓನ್ಲಿ ಪೈಪ್ಸ್ ಒಂದೈತೆ ಉಲೈ ಸಿಮೆಂಟ್ ಪಾಡ್ದಾರ ಬಜಿ ಅಂಚನೆ ಉಂತ ಮಣ್ಣು.
ಇಜ್ಜಿ ಇಜ್ಜಿ ಮಣ್ಣು ಪಾಡಿ ಮಣ್ಣು ಮಣ್ಣು ಪಾಡಿ ಬೊಕ್ಕಲ ಒಂದು ಬೂರ್ದುಂಡು. ಇತ್ತೆ ಕೃಷಿ ಮಲ್ಪುನಾಗ ಮಸ್ತ್ ಜನಕುಲು ಕೇನ್ವೇರ್ ಪೆತ್ತ ಬೋಡ ಬೊಡ್ಚ. ಯಾನ್ ಪನ್ಪೆ ಪೆತ್ತ ಆಕ್ಚುಲಿ ಸದ್ಯಕ್ಕೆ ಬೊಡ್ಚಿ, ಇರ್ನ ಲೈಫ್ ಸ್ಟೈಲ್ ಫಿಟ್ ಆಪುಜಿಡ ದೇರ ಅಗತ್ಯಜಿ. ಇತ್ತೆ ಅವಲ ಪೆತ್ತ ತೂಂಡ ಅವು ಎಂಕಲ್ನ ಆತ್ ಬರೀತಾರ್ನ ಏಪಲ ಅಂಚ ಬೋಡಂಡ ಗೊಬ್ಬರ ಗೆತೊನೊಲಿ ಒಂತೆ ಎಕ್ಸ್ಪೆನ್ಸಿವ್ ಆಪುಂಡು ಬೊಕ್ಕಲ ಮಲ್ಪೊಲಿ ಇರೆಗ್ ಕೃಷಿ.
ಹ್ಮ್
ಇತ್ತೆ ಎಂಕಲ್ನ ಮೇನ್ ವಾಟರ್ ಸೋರ್ಸ್ ಪಂಡ ಮೂಲು ಒಂಜಿ ಗೂವೆಲ್ ಉಂಡು, ಅವು ಯಾನ್ ಇರೆಗ್ ತೋಜಪಾವೈತೆ. ಅವು ಮಲ್ಲ ಗೂವೆಲ್ ಏಪ್ರಿಲ್ ಮೇ ಟೈಮ್ ಮುಟ್ಟಲ ನೀರು ಕೊರ್ಪುಂಡು. ಉಂದು ಎನ್ನ ಅಜ್ಜೆರ್ ಪಾಡ್ನ ಒಂಜಿ ಇಂಕ್ ತೋಜುಂಡು ಇರುವ ಇರುವತ್ತೈದು ವರ್ಷ ದುಂಬು. ಅವು ಇತ್ತೆಲ್ಲ ಎಂಕ್ಲೆಗ್ ಒಂದು ನೀರು ಕೊರ್ಪುಂಡು.
ಹ್ಮ್ ಹ್ಮ್
ಏಪಲ ಖಾಲಿ ಆತಜಿ ಒಂದು. ಅವು ಒಂಜಿ ಮೇನ್. ಸೊ ಒಂದು ಗೂವೆಲ್ ಮಲ್ಲ ಗೂವೆಲ್ ಮಲ್ತೇರ್ ಅಜ್ಜೆರ್ ಅಪಗ. ಅವು ಇತ್ತೆಲ್ಲ ಐತೆ ಈ ಟೈಮ್ ನೀರು ಇಪ್ಪುಂಡು ಈತ್ ಮಿತ್ತ ಮುಟ್ಟ. ಲಾಸ್ಟ್ ಒಂತೆ ತಿರ್ತು ಪೋಪುಂಡು ಬೊಕ್ಕ ಎಂಕ್ಲೆಗ್ ಸರ್ವೈವ್ ಮಲ್ಪರೆ ಅವು ಸರಿ ಆಪುಂಡು. ಯಾನ್ ಎನ್ನ ಸ್ಕೂಲಿಂಗ್ ಬೊಕ್ಕ ಒಂದು education corporate life starting the ಪೂರ ಬಾಂಬೆಡೆ ಮಲ್ತೆ. ಎನ್ನ ಪೂರ ಅಪ್ಬ್ರಿಂಗಿಂಗ್ ಬಾಂಬೆಡೆ. ಬೊಕ್ಕಲ ಯಾನ್ ಮೂಲು ದಾಯ ಬತ್ತೆ ಪಂಡ ಎಂಕ್ ಒಂದು ಲ್ಯಾಂಡ್ ಜಾಗಡ್ ಒಂಜಿ ಕನೆಕ್ಷನ್ ಉಂಡು. ಏಪಲ ಮೂಲು ಬರ್ನಾಗ ಒಂಜಿ ಪ್ರೀತಿಲ ಕಾವೊಂದಿತ್ತಿಂಡು ಮೂಲು ಮಸ್ತ್ ಲ್ಯಾಂಡ್ ದ ಪ್ರತಿ ಬೊಕ ಜನಕೆಲ್ನ ಪ್ರತಿ ಒಂದು ಎನ್ವೈರ್ಮೆಂಟ್ ಎಂಕ್ ಲಾಯ್ಕ್ ಆವೊಂದಿತ್ತುಂಡು. ಬೊಕ ಮಸ್ತ್ ಜನಕುಲು ಕೇನುವೆರ್ ಪಂಡ ಈ ಟ್ವೆಂಟಿ ನೈನ್ ಆಯ್ ಬೊಕ್ಕಲ ಮೂಲು ದಾಯ ಉಲ್ಲ, why are you here? ಎಂಕ್ ಆ್ಯಕ್ಚುಲಿ ಮೇನ್ಲಿ ಎಂಕ್ ಒಂಜಿ ರಡ್ಡ್ ಒಂದು ತಿಕ್ಕೊಂಡು, ಒಂಜಿ ಪೀಸ್ ಆಫ್ ಮೈಂಡ್ ತಿಕ್ಕೊಂಡು, ಬೊಕ ಒಂಜಿ ಕಾಸ್ಲ ಬೋಡಿಪ್ಪುಂಡು ಮಾತೆರೆಗ್ಲ. ಎಂಕ್ ಆತ್ ಕಾನ್ಫಿಡೆನ್ಸ್ ಉಂಡು ಪಂಡ ಅಗ್ರಿಕಲ್ಚರ್ಡ್ ಪೊಟೆನ್ಷಿಯಲ್ ಏತ್ಲ ಇಪ್ಪುಂಡು, ಎಂಕುಲು ಏತ್ ಪ್ರಯತ್ನ ಮಲ್ಪ ಆತೆ ಪಿರಕ್ ತಿಕ್ಕೊಂಡು ಎಂಕ್ಲೆಗ್. ಐಕೆ ಮೇನ್ಲಿ ಪೀಸ್ ಆಫ್ ಮೈಂಡ್ ಬೊಕ ಮಾನಿಟರಿಲ ಎಂಕ್ ತಿಕ್ಕೊಂಡು ಎಂಕ್ ಆತ್ ಬಿಲೀಫ್ ಉಂಡು. ಐಕೆ ಯಾನ್ ಮೂಲು ಇತ್ತೆಲ್ಲ ಉಲ್ಲೆ.
ಸೊ ಈ ಎಂಕ್ಲೆಗ್ ಅಮೇಜ್ ಆಪುನ ದಾದ ಪಂಡ, ಈ ರೀತಿ ಬಾಂಬೆಡ್ದ್ ಬತ್ತದು ಮೂಲು ಒರಿಯೇ ಉಲ್ಲೇರ್, ಒರಿಯೇ ಉಲ್ಲರತ್ತ, ಅವೇ ಒಂಜಿ ಎಂಕ್ಲೆಗ್ ಅಮೇಜ್.
ಇತ್ತೆ ದಾದ ಪನೊಡು, ಯಾನ್ ದುಂಬು ಅಜ್ಜೆಡಪ್ಪ ಇತ್ತೆ, ಬೊಕ ಅಜ್ಜೆರ್ ತೀರಿ ಬೊಕ ಯಾನ್ ಒರಿಯನೇ ಇತ್ತೆ. ಎಂಕ್ ಆ ದಾಲ ಡಿಫ್ರೆನ್ಸ್ ಪಂಡ ಆಯಿಜಿ. ಎಂಕ್ ಉಂದು ಲ್ಯಾಂಡೇ ಉಂಡು. ಇಂಕ್ ಒಂದು ಲ್ಯಾಂಡ್ ಏಪಲ ಉಂಡತೆ ಎನಡ. ಒಂದು ಲ್ಯಾಂಡ್ ಒಲ್ಲ ಒಂದು ಬುಡ್ದು ಪೋಪುಜಿ ಎಂಕ್.
ಅವು ಈರ್ನ ಲೆಕ್ಕಡ್ ಕೃಷಿ ಪಂಡ ಎಂಚ?
ಕೃಷಿ ಪಂಡ ಆನೆಸ್ಟ್ಲಿ ಬಿಸ್ನೆಸ್ ಎಲ್ಲ ಜಾಸ್ತಿ it's a way of life.
Hmm.
ಈ it has to be part of your life. You are literally living in your office. So ಕೃಷಿಟ್ ಮೆಹನತ್ಲ ಮಸ್ತ್ ಉಂಡು, ಇರೆಗ್ ಮಸ್ತ್ ಎಫರ್ಟ್ ಪಾಡೋಡಾಪುಂಡು. ಬಟ್ ಒಂಜೆ ಇರೆಗ್ ನೆನಪು ಮನ್ಪೊಡು, ಆತೆ ಇರ್ ಜಾಗ ತೂಂಡ ಜಾಗ ಇರೆಗ್ಲ ತೂಪುಂಡು. ಇರ್ ಏತ್ ಎಫರ್ಟ್ ಪಾಡುವಾರ ಆತೆ ಪಿರ ತಿಕ್ಕೊಂಡು ಇರೆಗ್.
ಅಂದ್ ಅಂದ್.
ಸೊ ಎನ್ನ ಪ್ರಕಾರ ಕೃಷಿ ಅವು ಏತ್ ಎಫರ್ಟ್ ಪಾಡುವಾರ, ಏತ್ ಜಾಗ ಕೊರ್ಪಾರ, ಆತೆ ಜಾಗ ಇರೆಗ್ ಪಿರ ಕೊರ್ಪುಂಡು.